ಗೌಡ್ಯಾ, ಏ ನಿಮ್ಮವನ್ ಗೌಡ್ಯಾ.
ಏನೋ ಅಂದಂಗಾತು.
ಏನಿಲ್ರಿ, ಬನ್ನಿ ನನ್ ದನಿ ಅನ್ನಿ.
ಮುಂದಿದ್ದಾಗ ಕಿಮ್ಮತ್ ಕೊಡುದಿಲ್ಲ, ಏನು ಹಿಂದಿದ್ದಾಗ ಯಾವಾಗ ಕಿಮ್ಮತ್ ಕೊಡ್ತೀವೋ? ಏನಾತ್ ಹೇಳಿದ ಕೆಲ್ಸ ಹೇಳ
ಏ ತಂದ ನಂಬರ್ ರೀ, ಬಡ್ಕೋರಿ ಅಲ್ಲಿ ನಂಬರ್ ರೀ, nine seven four three double six one ಮತ್ತು ಡಬಲ್ ಸಿಕ್ಸ್ ಏಟ್.
ಹೇಳ. ಏ ಕನ್ನಡದಾಗ ಹೇಳಲೇ.
ಹೆಬ್ಬಟ್ಟು ಹೊಡ್ಕೋರಿ ನಂಬರ್ ನಂಬರ್ ರೀ ಒಂಬತ್ತು ಏಳು ನಾಲ್ಕು ಮೂರು ಡಬಲ್ ಸಲ ಆರು ಒಂದು ಮತ್ತು ಡಬಲ್ ಸಲ ಆರು ಎಂಟು.
ಹೇಳು. ಹ್ಮ್ ಇದೇನಲ್ಲಿ ಇಂಗ್ಲೀಷ್ನಾಗ ಕೇಳ್ರೆ ಸಿಗಸಂತಿ, ಕನ್ನಡದಾಗ ಕೇಳ್ರೆ ಹಾರ ಅಂತ. ಬರೀ ಏನ್ ಸಿಗ್ಸು ಹಾರು ಹೋದವನು ಅನ್ಸುತ್ತೆ.
ಏ ದೊಡ್ಡ ದೊಡ್ಡವ್ರ ಸುತ್ತಿ ಇವ ಇರ್ತಾವ ಬಿಡ್ರಿ.
ನಮಸ್ಕಾರ.
ನಮಸ್ಕಾರ ರೀ.
ಹೇ, ನಾನು ಶ್ರೀಕಾಂತ್ ಗೌಡ ಮಾತಾಡ್ತಾ ಇರೋದು. ಕರ್ಮರಾಜ್ ತಾನೆ? ಏನಿಲ್ಲ, ಊರಿಗೆ ಬಂದಿದ್ರೆ ಅಂತ ಗೊತ್ತಾಯ್ತು, ಅದಕ್ಕೆ ಫೋನ್ ಮಾಡಿದೆ. ಹೌದಾ? ಹಾಗೇನಿಲ್ಲ, ನಮ್ಮ ಮನೆಯಲ್ಲಿ ಒಂದು ಚಿಕ್ಕದಾದ ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮಕ್ಕೆ ನೀವೇ ಅತಿಥಿಗಳಾಗಿ ಬರ್ಬೇಕಿತ್ತು. ಬರ್ತೀರಾ ತಾನೆ? ತಪ್ಪಿಸ್ಬಾರ್ದು. ಯಾಕೆಂದ್ರೆ ವಿಶೇಷವಾಗಿ ಶ್ರೀಕಾಂತ್ ಗೌಡ ಯಾರಿಗೂ ಆಮಂತ್ರಣ ಕೊಡೋದಿಲ್ಲ. ಕೊಟ್ಟ ಮೇಲೆ ಬರ್ದೇ ಇದ್ರೆ ಬಿಡೋದಿಲ್ಲ. ಸರಿ, ನಿಮ್ ದಾರಿ ಕಾಯ್ತಾ ಇರ್ತೀನಿ, ಆದಷ್ಟು ಬೇಗನೆ ಬಂದ್ಬಿಡಿ. ಬೇಟೆಗಾರ ಬೇಟೆನ ಹುಡುಕೊಂಡು ಹೋಗೋದು ಜಗದ ನಿಯಮ. ಆದ್ರೆ ಬೇಟೆನೇ ಬೇಟೆಗಾರನ ಹುಡುಕೊಂಡು ಬರೋದು ಈ ಶ್ರೀಕಾಂತ್ ಗೌಡನ ನಿಯಮ. ಹೇ ಕರ್ಮರಾಜ, ನೀನು ನನ್ನ ಮನೆಗೆ ಬರ್ತಾ ಇರೋದು ಅತಿಥಿಯಾಗಿ ಅಲ್ಲ, ನಿನ್ನ ತಿಥಿ ಮಾಡಿಸ್ಕೊಳ್ಳೋದಕ್ಕೆ. ನೀವ ಇಲ್ಲಿ, ನೀವ ನೀವ ಇಲ್ಲಿ.
ಮನಿ ಬಿಡ್ಬೇಕು ಬಂತು.
ಆ ಮನಿ ಬಿಡ್ಬೇಕು ಯಾಕೋ?
ಹ್ಞೂ ಹ್ಞೂ ರೀ.
ಏನ್ ಬಳಕತ್ತಾನ ನೋಡು. ಇವಾಗ ನಮ್ಮ ಮನೆ ಕರ್ಮರಾಜ ಅಂತ ಬರ್ತಾರ.
ಅವನು ಸಣ್ಣ ಕಡ್ದು ಬಿರಿಯಾನಿ ಮಾಡ್ಲೇನ್ರಿ?
ಏಯ್, ನಮ್ಮ ಮನೆ ಅತಿಥಿ ಅವರು.
ಓ ಮಧ್ಯಾಹ್ನ ತನ ಜಾಪ್ ಅನ್ನಾರ್ದಂಗ ಮಾನ್ಪಾನ ಮಾಡ್ಬೇಕನ್ರಿ?
ಹಾ, ಬಂದ ತಕ್ಷಣ ಕೂಡ್ರೋದಕ್ಕೆ ಒಂದ್ ಚೇರ್ ಹಾಕು, ಕುಡಿಯೋದಕ್ ನೀರ್ ಕೊಡು, ಕುಡಿಯೋದಕ್ ಚಾ ವ್ಯವಸ್ಥೆ ಮಾಡು.
ಇವು ಮೂರೂನ ಒಬ್ಬನ ಮಾಡ್ರಿ ಮೂರು.
ಹಾ, ಅವನೊಬ್ಬನ ಕರ್ಕೋದ ಇಲ್ಲಿ ಕೂತ
ಏ ಬ್ಯಾಡ ಬಿಡ್ರಿ, ಅವ್ ಕನೆಕ್ಟ್ ಮಾಡ್ಬೇಕು ಅವು.
ಕೂತ. ಹಾ, ನಾನು ಒಳಗಡೆ ಇರ್ತೀನಿ, ಬಂದ ತಕ್ಷಣ ಕರಿ.
ಯಾಕೆ ಒಳಕೊಳಾರಿ?
ಕನೆಕ್ಟ್ ಮಾಡಿದ್ರಾಗ ಎತ್ತಿದ ಕೈ ಅವ.
ಹಾ ಯಾಕೆ ಒಳಕೊಳಾರಿ? ಪುಷ್ಪ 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 ಪುಷ್ಪ.
Zero percentage G S T.
ಯಾರೋ ಮುದ್ಗ್ಯಾ ನೀ
ಏ ಪಲಿಶ ನಾಲೆ ಪುತ್ ಪುತ್ಯ ಪುತ್ ಪುತ್ಯ.
ಹೋಗ ಒಂದ್ ಎರಡು ಲೀಟರ್ ಬಾಟ್ಲಿ ತಗೋ ನಿಂಗಾಸಿ ಹೋಗಿ ಹಿಂಗ.
ಏ ನನಗ ಅದ ಬಂದಿಲ್ಲ ನಾ ಹೇಳಿದ್ದು ಪುತ್ ಪುತ್ಯ ಪುತ್ ಪುತ್ಯ.
ಹಾ ಯಾ ಬಿಸ್ಕಿಟ್ ಅನ್ನಕತ್ತಾನ ಮರ್ರ ಇವ್.
ಅವನು ಬಿಸಿಗಿತ್ತಲ್ಲ ಏನ ನೀವೇ ಹೇಳಿ ಅವಂಗ.
ಹಾ
ಪುಷ್ಪ
ಹಾ
ನೀ ಏನ್ಲೇ ನಿನ್ನ ಬಾಯಾಗ ಸರ್ಸೋತ್ ಬಂದು ಕೂತಾಳಲ್ಲ,
ಹಾ ಅದಲೇ ನಂದು ನಿನ್ನ ಬಾಯಾಗಿದ್ಲ ನಿನ್ನ ಗೊತ್ತಾಕಿತ್ಲಿ.
ಏನ್ಲೇ ಬ್ಯಾಡ್ಲಿ, ನಂದ್ರ ನಂದ್ರಾಗ ಇರ್ಲಿ, ನಿಂದ ನಿಂದ್ರಾಗ ಇರ್ಲಿ, ಆದ್ರೂ ನೀ ಪುಷ್ಪ ಅನ್ಲೇ.
ನಾಲ್ಗಿಲೆ ಅಲ್ಲಿ ಎತ್ಕೋ. ಹೌದು,
ನೀನು ಪುಷ್ಪ ಆದ್ರೆ ನಾನು ಕ್ರಾಂತಿ.
ನೀನು ಕ್ಲಾಂತಿ ಆಗಲಿ ನಾನು ಆದು ಮುಗ.
ಯಾರ ಮಗ?
ನಮ್ಮ ಅಪ್ಪನ ಮಗ ಇವ್ಯಾವಲೇ ಆದ ಮಗ ನನ್ನ ಯಾದ ಮಗ ಅತ್ತ ಇದೀ ಊದಿ ಹುತ್ತಿದ ಮಗ.
ಇಡೀ ಊರಿಗೆ.
ಇದೇ ಪೂಲ ಇದು ಯಾವ ಶಿವಪುರ್ಕ ಹುತ್ತಿದ ಮಗ.
ಓ ನಮಸ್ಕಾರ ಊರ್ ಹುಟ್ಟಿ ಮಕ್ಕಳಿಗೆ.
ಆಶೀರ್ವಾದ್ಲಿ ನಿಮ್ ಬಾಯಿ ಒಳಗ.
ಏ ಬಾಯ್
ಹೋಲ್ಬಿದ ಇದ ನಮ್ಮ ಮಾಮನ ಮನಿ.
ಮಾಮ.
ಏನಪ್ಪ ಹೊತ್ತೇನ್ ಇಲೆಕ್ಷನ್ ಏನ್ ಆಲಿಸ್ ಬಂದಾನು, ಊಲ್ ಉದ್ದಾರ ಮಾಡೋದ್ ಬಿಟ್ಟು ಬಲೆ ತಾನ ಮನಿನ ಉದ್ದಾರ ಮಾಡ್ಕೊಂಬತ್ತಲ್ಲ. ಆದ್ಲು ಮನಿ ಚಂದ ಕಚ್ಚನ. ಇದು ಇಲ್ಲಿ ನನ್ನ ಲೂಮ್ ಇಲ್ಲ, ಲೂಮ್ ಲೂಮ್
ಏನ
ಲೂಮ್ ಲೂಮ್.
ನಾವ ಒಂದ್ ಚಾಪ್ಯಾಗ ಏಳು ಮಂದಿ ನಾವು ಬೀಳಾಕತ್ತೀವಿ, ಇಲ್ಲಿ ರೂಮ್ ಕೇಳಕತ್ತಾವ ಇವು. ಪುತ್ ಪುತ್ತೆ ನೀ ಏನು ಮಾತಾಡ್ಬೇಡ.
ಹಾ
ನಿನ್ನ ಗೌಡ್ರು ಮೂರು ಮಾಡಂತ ಹೇಳ್ಯಾರ, ನಾ ಮೂರು ಮಾಡ್ತೀನಿ ಸುಂಬ.
ಮೂಲು ಇಲ್ಲಿ ಬಾ, ಹಂಗ ಹೋಯ್ತಂಬ ಬಾ.
ಇಲ್ಲೇ ಮಾಡ್ತೀನಿ. ಸಾಣ ತೊಂಬರ್ಲಿ, ದೊಡ್ಡ ತೊಂಬರ್ಲಿ.
ಒಂದ ನಾಲ್ಕು ಕೋತಲ್ದೊಂದು ಓತಿ ತಗೊಂಬಾ.
ಏ
ಬಿ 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 ಬಿ.
ಅವನವನು ಹೊಳಿ ನೀರು ಬರಲ್ಲ ಅಂತ ನಾವ ಏಳು ದಿವ್ಸ ಪಾಳೆ ಸೊಯ್ಕೊಳಕತ್ತೀವಿ. ನೀರ್ ಕೇಳಿನೋ ಸರಿ ಅಲ್ಲ.
ಓ ನೀಲಿ ಕೇಳಿಯಾ?
ಹಾ
ಒಂದ್ ಕೆಲಸ ಮಾಡ, ಒಂದ್ ಚಾಂದ ಬತ್ಲಿ ತುಂಬ ತಾಕ್
ಸಾಣದಾಗ ಅರ್ಧ ತರ್ತೀನಿ ಕೂಡಪ್ಪ ನೀ.
ತೊಂಬ.
ಅರ್ಧ ಆದ್ಲೆ ದುಡ್ಡು ಕಟ್ಟಲ್ಲ.
ನೀಲಾಚ ತಲಕದತಿ ಆ ಸುದಿಕೆ
ಕರೆಕ್ಟ್ ನೀರ್ ತೊಳಕ್ ಬರಂಗಿಲ್ಲ ಪಿಂಡ್ರಿಕೆ.
ನೀ ಯಾಕೆ ಕಡೆ ಹೋದ್ಯೋ ಹುಡುಗಿ ಮಗನೇ? ಇವ ಯಾಲ ಅವದ ಕೈ ತರ ಮೈ ವಾಜೈತಿ. Thanks ಅಣ್ಣ. ಇದು ನೀವು ಇವನಲ್ಲಿ ಪ್ರಕಾಶ ಪ್ರಕಾಶ್ ಬಗಲಿಗುದ ವಿಡಿಯೋ ಮತ್ತೆ ನೀವಲ್ಲ ಏನ ವಿಡಿಯೋ ಬಾಲಿ ಮಾಡ್ತಿಲಿ ನಿಮ್ಮ ಬಾಯಾಗ ಬೂತಿತ್ತು ಬತ್ತಿ ಬರೋದಿ ಅದು ಬಾಲಿ ಮಾಡ್ತಾರಲ್ಲ ವಾಕ್ ಮೇಲೆ ಅವ.
ಇವ ಯಾರೇ? ಅವನವನು ಯಾರ್ಯಾರು ಬರ್ತಾರೋ ಮರ ಈ ಮನೆ.
ನಮಸ್ಕಾರ,
ಆಶೀರ್ವಾದ.
ನಾನ್ ಕರ್ಮರಾಜ್ ಅಂತ.
ನಾ ಗೌರೀಶ ಅಂತ.
ಏನ್ ನಿಮ್ ಗೌಡ್ರು ಫೋನ್ ಮಾಡಿ ಬಾ ಅಂತ ಹೇಳ್ಯಾರ?
ನನಗೇನು ಹಂಗ ಬಾ ಅಂತ ಹೇಳ್ಯಾರೇನ? ನನಗೂ ಫೋನ್ ಮಾಡೇ ಬಾ ಅಂತ ಹೇಳ್ಯಾರ.
ಅತಿಥಿಯಾಗಿ ಮನೆಗೆ ಬಾ ಅಂತ ಹೇಳ್ಯಾರ.
ಇವೇನ್ ತಿಥಿ ಮಾಡ್ಕೊಳಕ್ ಬಂದಾನೆ ನೀವು? ಅವನು ಅತಿಥಿಯಾಗಿ ಬಂದಾನಿಲ್ಲ, ಏನ್ ಆಧಾರ್ ಕಾರ್ಡ್ ಮಾಡಕ್ ಬಂದ ಅಂತ ತಿಳಿದಿ ಅವನು?
ಬೇಕಾ? ಹಾ ತೊಂಬಲೆ ನೀನು ಹಾಲು ಬತ್ ತೊಂಬ.
ಏ ಮನುಷ್ಯಾಗಿರುವ ಐದ ಬಟ್ ಇಲ್ಲೇ
ಅವನ್ ಐದು ಬತ್ತ ನಂದೊಂದು ಬತ್ತ.
ಒಟ್ಟು ನಂದೊಟ್ಟು ಇರ್ಲಿ ಅಂತ ನೀವು ಎಲ್ಲಿ ನೋಡೋಣಪ್ಪ?
ನೋಡಪ್ಪ, ನನ್ ಕರ್ಮರಾಜ್ ಅಂತ.
ಅವ ಬರ್ತಾನ ಕರಮ್ ರಾಜ, ಅವನ್ ನೋಡೋಣ. ಇವ್ ಬರ್ತಾನ, ಇವ ಕರಮ್ ರಾಜ, ಇವನ್ ನೋಡೋಣ. ಇವನ್ ಲಪಂಗ ರಾಜ ಅಂತ ಪರಿಟ್ ರಾಜನ.
ಎಣ್ಣೆ ಮೇಲೆ ಎಣ್ಣೆ, ಚಿಮಣಿ ಎಣ್ಣೆ ನಿನ್ನ ತಲೆಯಾಗ ನನ್ನ ಕೊಬ್ಬರಿ ಎಣ್ಣೆ.
ನಾನ್ ಕರ್ಮರಾಜ್ ಅಂತ ಗೌಡ್ರು ಬಾ ಅಂತ ಹೇಳ್ಯಾರ.
ಏ ಏ ಸಲ ಹೇಳ್ತೀವ? ಏ ನಡಿವ, ಕರಮರಾಜ ಬಂದಾನ ಕೂತಾನ, ನೀರ್ ಕೊಡಾಕತ್ತಿ.
ಏಸ್ ಬಂದಿದ್ದಿಲ್ಲ ಲಾರಿ ಮಾಡ್ಕೊಂಡ್ ಬಂದಿರಿ, ಏನ್ ಜೀಪ್ ಮಾಡ್ಕೊಂಡ್ ಬಂದಿರಿ?
ಎಸ್ ಬಂದ್ರಲ್ಲಿ?
ಏಸ್ ಮಂದಿ ಬಂದಿರಿ ನೀವು? ನಡೀಲೆ ಯಾವನ್ಯಾವ
ಏನ್ ಹೇಳಿದ್ದೆ ನಿನಗ ನಾನು?
ಏನ್ ಹೇಳಿದ್ರಿ?
ಕರಮರಾಜ ಬರ್ತಾರ, ಒಂದ್ ಚೀರ ಕೂಡ್ಸ ಅಂತ ಹೇಳಿರ್ಲಿಲ್ಲ? ಕೂಡ್ಸೋದು ಹೊಡ್ಯಾಕ ಹೋಗುದು ಯಾರು ಏನೇ ಅಂತ ಕೇಳ್ಬೇಕಲ್ಲ.
ಅವನವನು ಬರೇ ತಾಸಾತ್ರಿ, ಬರೇ ಪುತ್ತು ಪೂತಿ ಆ ಪುತ್ತು ಪೂತಿ ಅನ್ನಕತ್ತಾನ.
ಏ ನಿಮ್ಮವನೇ ಹಿಂಗದ ಪುತ್ ಪುತ್ಯ ಪುತ್ ಪುತ್ಯ
ಮಗ ನೋ ನೋಡ್ರಿ, ಯಾ ಬಿಸ್ಕಿಟ್ ನೋಡ್ರಿ ಅವ್.
ಏಯ್ ಯಾರಪ್ಪ ನೀನು?
ನಾಮಮ್ಮ ಹಲಿಬಾ
ಹಾ ಬಾ ಬಾ ಬಾಲೆ, ನಿನ್ನ ಸ್ವಚ್ಛ ಮಾಡ್ತಾನ ಬಾ.
ಹೋಗ್ಲೆ ಪೂರಾ ಹಿಂದ ಸೋಲಸ್ ಬಂದ ಹೋಗ ಹೋಗಲೆ ಹೋಗ್ಲೆ ಹೋಗ್ಲೆ.
ಏಯ್ ಯಾರಪ್ಪ ನೀನು?
ಅದಮ್ಮಮ್ಮ ನಿಮ್ಮ ಅತ್ತಿ ಮಮ್ಮಗ ಹಾ ಹಲಿ ಬಾಬು ಹಲಿ ಬಾಬು.
ಓ ಹರಿಬಾಬು, ಏನು ಸಣ್ಣವಿದ್ದಾಗ ನೋಡಿದ್ದೆ.
ಆ ಈಗ ದೊಡ್ಡವಾಗಿ ನಿಮ್ಮಮ್ಮ ಎಲ್ಲಾ ಬಂದವ್.
ಏಯ್
ಪೂತ್ ಪೂತಿ ಬಂದವ್ ಪೂತ್ ಪೂತಿ.
ಹ್ಮ್ ಆಯ್ತು ತರಮ್ದಳಿಲ್ಲ,
ಆಕಿಗೇನ್ ದಾದಿ ಮಮ್ಮ ದಿನ ಕತ್ತಿ ಮೇಲೆ ಕುಂತಾಲು ಶಾಂತೊಂದ್ ಹಿಂಗಾತು ಭೀಮೊಂದ್ ಹಿಂಗಾತು. ಒಟ್ಟ ನನ್ನ ಮದ್ವಿ ಚಿಂತಿನ ಮಾತ್ವಲ್ಗಲ್ ಮಮ್ಮ ಆಕಿ.
ನಾ ಅದನ್ನ ನಿನ್ ಮದಿ ಚಿಂತೆ ಮಾಡಕ.
ನೀ ಇದೇತಿರಿ ಒಪ್ಪಾಲಿ ಬಚ್ಚಲಿಸೊಂದು ಇಲ್ತನ ಬಂದನ್ನ.
ಹ್ಮ್ ಹೇ ಗೌರೀಶ, ನನ್ನ ಅಳಿಯ ಹರಿಬಾಬು ಅಂತ.
ಹೋರಿ
ಹಾ
ನಮಸ್ಕಾರ ರೀ.
ಏ
ಏ ನಾನು ಹುಚ್ಚುಲಿ ಮಗನ.
ನನಗೆ ಎಷ್ಟು ಮರ್ಯಾದೆ ಕೊಡ್ತೀವಿ ಅವಂಗೂ ಅಷ್ಟು ಮರ್ಯಾದೆ ಕೊಡ್ಬೇಕ.
ಏ ಇವ ಭಾರಿ ಕೊಡ್ತಂತಾರೆ.
ಏಲ ಮಮ್ಮ ನನಗ ಮರ್ಯಾದೆ ಜಾಸ್ತಿ ಕುದತ್ ಹೇಳ.
ಹಾ ಯಾರು?
ನಾ ಯಾರು? ನಾ ದೊಡ್ಡ ಲೌದಿ ಮಗ.
ಏ ನಿಮ್ಮಪ್ಪ ದೊಡ್ಡ ರೌಡಿ ಅನ್ನೋದು ಗೊತ್ತೈತಿ ನನಗೆ, ಆದ್ರೆ ನೀ ಹೇಳಕ್ ಹೋಗ್ಬೇಡ.
ಅದ ದೊಡ್ಡ ಲೌದಿ.
ಏ ದೊಡ್ಡ ರೌಡಿ ಮಗ.
ಹ್ಞೂ
ಹ್ಮ್ ದೂರದಿಂದ ಬಂದಿದೀಯ, ದೂರದ ಪ್ರಯಾಣ, ಬೇಸತ್ತಿರ್ಬೇಕು.
ಹಾ ಹಾ ಮಮ್ಮ. ಹಾ
ಒಳಗಡೆ ಹೋಗು, ಸ್ನಾನ ಮಾಡು, ಊಟ ಮಾಡಕ್ ಹೋಗು.
ಏ ಮಮ್ಮ ಈ ಸನನ ಅಂದ್ಲಿ ಹಂಗಂದ್ಲ ಏನು?
ಯಾವ ದವಾಖಾನೆ ಹುಟ್ಟ್ಯಾನ್ರಿ ಇವ?
ಚಳಕಲ್ ದವಾಖಾನ್ಯಾಗ?
ಅಲ್ಲೋ ಸ್ನಾನ ಅಂದ್ರೆ ಗೊತ್ತಿಲ್ಲ?
ಹಾ ಹಾ ಇಲ್ಲ ನಾನು ಓದ್ಲಾಕತ್ತನ.
ಇಲ್ಲೇ ನೋಡಿ, ಇಲ್ಲಿ ಇಟ್ಟು ದೊಡ್ಡ ಬೊಗೊಂಡಿರ್ತೈತಿ.
ದೊಡ್ಡದೊಂದು ಬೊಗೋನಿ
ಅಬಾ ಅಬಾ ತಂಡಿದ ದೌಡ್ ಕುದಿಯಂಗಿಲ್ಲ, ಹತ್ತಿ ಹಿಡಿ ಅದನ್ನ.
ಹತ್ತಿ ಮಾದಿನಿ ದೊಡ್ಡ ಬೊಗೋನಿ ಕಲ್ಲನ್ನು ನಿಮ್ಮ
ದೊಡ್ಡ ಬೊಗೊಂಡಿರ್ತೈತಿ, ಮೂರ್ ಕಲ್ಲಿಟ್ಟಿರ್ತಾರ. ಏ ಕಲ್ಲಿಟ್ಟಿರ್ತಾರ, ಬಡ್ಡ ಕಟ್ಟಿಗೆ ಹಾಕಿ ಪೆಟ್ರೋಲ್ ಉಗ್ಗಿ ಉರಿ ಹಚ್ಚಿ ಕತ ಕತ ಕುದಿಸಿ ಒಳಗ್ ಹೋದ ಅರಿಶಿನ ಹೊತ್ತು ಚಂದನದ ಗುಣಗಳ ಸಂತೂರ್ ಹೋರಿ ಅಣ್ಣ ಜಲಕ.
ಕಲ್ತಿತ್ತಾಲ್ ಗುಣಗಳ ಸಂತೋ ಮಮ್ಮ ಏನ ಹೇಳಾಕತ್ತಾನವ?
ಜಳಕ ಅಂದ್ರ ಸ್ನಾನ ಲೇ, ಸ್ನಾನ ಅಂದ್ರ ಜಳಕ.
ಚಲಕ ಆದ್ರೆ ಇಲ್ಲಿ ಬಿಡ್ತಾರ. ಅಯ್ಯೋ ಮಾಮ ಅವನು ಹುಚ್ಚು ಸುಲಿ ಮಗದ, ನೀನು ಹುಚ್ಚು ಹುಚ್ಚದಿಯಾ?
ಏ
ಮನುಷ್ಯ ದಿನ ದಿನ ಜಲಕ ಮಾತಲ್ಲ.
ಯಾಕೆ ನಿಮ್ ಊರಾಗೇನ್ ಬರಗಾಲ ಬಿದ್ದೈತನ?
ನಾ ಮೂಲಾಗ ಬರಗಾಲ ಬಿದ್ದಿಲ್ಲ.
ಹ
ಮನುಷ್ಯ ದಿನ ದಿನ ಜಲಕ ಮಾತ್ ಬಾದು.
ಯಾಕೋ
ಯಾಕಂದ್ರ ಅದು ತಾಬನ್ ತಗೊಂಡು ತಿಕ್ಕೊಂದು ತಿಕ್ಕೊಂದ ತಗೊಲ ಥವಿತೈತಿ,
ಸಾಬೂನ ಹಚ್ಚಿ ತಿಕ್ಕೊಂಡ್ ತಿಕ್ಕೊಂದ
ತಗೊಲ ಥವಿತಿ
ಮತ್ ದಿವ್ಸ ತೊಳ್ಕೊಂಡ್ರ
ಮೂರು ಕತಿ ಮಮನ ಯಾದು ಹುಲಿ ಚಿಂವ ಮಮ.
ಯಾರು?
ಹುಲಿ ಚಿಂವ ಯಾವತ್ತೂ ಜಲಕ ಮಾದಂಗಿಲ್ಲವ, ಯಾವತ್ತೂ ಜಲಕ ಮಾದಂಗಿಲ್ಲ.
ಹುಲಿ ಶಿವ? ಹ್ಮ್ ಹುಲಿ ಶಿವ ಯಾವತ್ತೂ ಹಂಡ ತಕ್ಕೊಳಂಗಿಲ್ಲ ಅವು.
ತಕೋದಲ್ಲ ತಕೊಲಕ ಬದಲಕ ಕಲ್ಲು ಉಳ್ಕೋದು ಮುಂದೆ ಯಾದ ಹೋಲ್ ಬಿದ್ ಮಮ್ಮ.
ಎಲ್ಲ ಇಲ್ಲ ಹೊಲಸದೆ.
ಮತ್ತ ತಿಲಿಪಿ ಮದತ್ತಲ್ಲ ಒಳಗ ಏನೇ ಇವ್ ಯಾವ ಮಮ್ಮ ಬಂದಲ್ ಹಾಕವ
ಏಯ್ ನಮ್ಮ ಮನೆ ಅತಿಥಿ ಅವರು.
ಇವಲ ನಮಸ್ಕಾಲಿ ಅತಿಥಿ ಹೇತೋ ಭವ
ಏಯ್ ಅತಿಥಿ ದೇವೋ ಭವ.
ಹಂಗೈತೆ ಮಮ್ಮ. ಅದ ನಂದು ನಾಲ್ಕು ತುದ್ದಿಲ್ಲಲ್ಲ ಹೊಲಂಗಿಲ್ಲ.
ಹ್ಮ್ ಹ್ಮ್
ಇವ್ ಹಾಲಾಗಿ ಹೋಲಿ ಇವ್ ವಂಕ ಮಲ್ಯಾವ.
ಹ್ಮ್
ಮತ್ತ ನಮ್ಮ ತಿಲಿಪಿ ಮದತ್ತಲ್ಲ
ಎರಡ್ ಸಲ ಹೇಳ್ಬೇಕಲ್ಲ, ಸುಳ ಬಿ ಪಿ ಅವಸ್ಥೆ ಅಲ್ಲ, ಮೊದ್ಲೇ ಬಿ ಪಿ ಗುಳಿ ಚಾಲು ಆಗ್ಯಾವ.
ಇಲ್ಗಪ್. ಏ ತಿಲಿಪಿ ಕಾಗಿ ಕಾಗಿ ಕವ್ವ ಆ ಮಾಮ ಬಂದ ನೋವ ಅಂಡೇದಂತ.
ಆತ ಮನ್ಯಾಗ ಬಾಲ್ ಎಲ್ಲಾರು ಉಡು ಹೋಗ್ ಉಡ ಹೋಗ್ತೀನಿ ಬಿಡುದೇನ್?
ಏನ್ ಹೋಗ್ತ?
ಬಾಲ್ ಎಲ್ಲಾರು ಉಡ ಹೋಗ್ತೀರಿ ಇನ್ನು?
ನೀವು ನೀವು ಹುಷಾರಿರಿ, ಎಲ್ಲಾರು ಹೋಗ್ಯತ್ ಬಂದ.
ಏ ಇಲ್ಲ
ಛೇ, ಈ ಪೆದ್ದನ ಗುಂಗಲ್ಲಿ ನಿಮ್ಮನ್ನ ಗಮನಿಸ್ಕೊಳ್ಳೋದನ್ನ ಮರತೆ. ಹೇ ಗೌರೀಶ, ಒಂದ್ ಚೇರ್ ಹಾಕವ್ರಿಗೆ.
ಹೌದು ವಾಲಿಪ, ನಾ ಉಳ್ಳಾಗಡ್ಡಿ ತಿನ್ನೋದು ಬಿಟ್ಟಿನಿ ಈಗ.
ಅಲ್ಲ, ನಾ ಏನ್ ಕೇಳಿದ್ ನೀನು?
ಮತ್ ನೀನ ಅಂದ್ರೆ ನನಗ
ಏಯ್, ಚೇರ್ ತಂದು ಹಾಕೋಲೇ ಇಲ್ಲಿ.
ಚೇರ್ ತಂದು ಹಾಕ ಕುಸ್ ಕುಸ್ ಹಿಂಗನ?
ಹಾ,
ಮತ್ತ ಅಕಸ್ಮಾತ್ ಊಟಕ್ಕೆ ಕರಿಬೇಕಾದ್ರೆ ಹಿಂಗೇನ? ಅವಕಾಶ ಮಾಡುವ ಸೊಂಡಿ ಪಂಡಿ ಊರಾಗ ಹಂದಿ ಕಮ್ಮಿಗೆ ಅಂತ ನಿನಗೆ ಹಿಡ್ಕೊಂಡು ಹೋಗ್ತಾರ.
ಏಯ್ ತಂದು ಹಾಕಿಲ್ಲ.
ಕೂತ್ ಹೋಗ್ಬರ್ಲಿ, ನಾವು ಎಲ್ಲಾರು ಬೈಸಾಕ ಬರ್ತೀರಿ ನಮ್ಮನ್ನ. ಕೂತೋರಿ ಕಡೆ.
ಏ ಚಂದಂಗ ಹಾಕು,
ಏ ನಿನ್ನ ತಿಂಡಿರ ಏನು? ಮೊದಲು ಸೀದಾನೆ ಇತ್ತಿಲ್ಲ, ಅದ ಸೀದಾ ಇತ್ತಿಲ್ರಿ.
ಇಲ್ಲಿ ತಂದು ಹಾಕತ್ ಹೇಳಿದೆ ಗೌಡ್ರು.
ಪಗಾರ ಯಾರು ಕೊಡ್ತಾರ? ಅವ್ರಿಗೆ ಹಾಕ್ತಾನ ಹೋಗ್ಲ.
ನಾ ಈ ಮನೆ ಅತಿಥಿಯೋ,
ಅತಿಥಿ ಅತಿಥಿ ನನ್ನ ಕೈ ಅತಿಥಿ.
ಚಂದಂಗ ಹಾಕ.
ಹಿಂಗ ಹಾಕಿರ ಕೊಡಕ್ ಬರಲ್ಲನ?
ಹೆಂಗ?
ಕೂಡು.
ಏ ಸರಿಯಾಗಿ ಹಾಕು ಮರ.
ಏ ತಂದ್ ಹಾಕ್ಲೆ, ಅದನ್ನ ಮಾಡ್ಲೆ ಇದನ್ನ ಮಾಡ್ಲೆ, ನಿನ್ನ ಸಾಲಟ್ಟು ಮುಗಿದೈತ್ಲೆ.
ಡಿಗ್ರಿ,
ಯಾರಿಗೆ
ನಾ ಡಿಗ್ರಿ ಕಲ್ತೀನೋ?
ನೀ ಡಿಗ್ರಿ ಅಂದೇನ?
ಹಾ,
ನನ್ನ ನಿಗ್ರಿ ಅಂದಂಗ ಕೇಳಿಸ್ತು. ಇದು ಡಿಗ್ರಿ ಅಂದ್ರೆ Wow nice ಎಮ್ಮಿ ಬೋಳಸ್.
M B B S. M E ಬೋಳ್ಸಲ್ವ, M B B S.
ಅದ ಎಮ್ಮಿ ಬೋಳಸ್. ಅಲ್ಲಿ ಎಮ್ಮಿ ಓಡ್ಸೋಕು ಡಿಗ್ರಿ ಕಲಿಬೇಕಾ? ನಮ್ಮೂರ ನಾತೆ ನಾಲ್ಕನೇತೆ ಕಲ್ತಾನ ಬರೀ ನಾಲ್ಕನೇತೆ. ಅವನವನ್ ತಾಸನೆ ನೀರ್ ಗೊಜ್ಜಿ ಎಮ್ಮಿ ಬೋಳ್ಸಿದ, ಆರಾರು ಎಮ್ಮಿ ಬೋಳ್ಸ್ತಾನ ನಾವು. ಆದ್ರೆ ನಿಮ್ದು ಎಟ್ಟಾಗ್ಲಿ ಇಂಗ್ಲೀಷ್ ಮೀಡಿಯಮ್, ನಿಮ್ಮದು ನಿಗ್ರಿ, ಇದು ಡಿಗ್ರಿ ಡಿಗ್ರಿ ನಿಮ್ಮದು. ನಿಮ್ದು ಹೆಂಗ? Dear students, good afternoon. Lesson number one, ಎಮ್ಮಿ ಬೋಳಸ್. What is this ಎಮ್ಮಿ ಬೋಳಸ್? One super max blades, nut ನಡ್ಬರ್ ಕತರ್ಸ್, ತುರ್ಕಸ್, ಕೈಯಾಗ ಗ್ರಿಪ್ ಹಿಡ್ದಿಂಗ್ಸ್, ಕಿರ್ಬಳೆ ಥಿಂಗ್, ಲೆಫ್ಟ್ ಹ್ಯಾಂಡ್ ಲೇ ಸ್ಮೂತ್ಲೆ ಹೇರ್ ಟಚಸ್. ಎದ್ರಲೆ ಲೆಫ್ಟ್ ಹ್ಯಾಂಡ್ ಲೇ ಸ್ಮೂತ್ಲೆ ಹೇರ್ ಟಚಸ್.
ಹೇರ್ ಅಂದ್ರ ಹೇರ್ ಅಂದ್ರ
ಆ ಹೇರ್ ಅಂದ್ರೆ ಹೆಡಕ, ಕಿವಿ ಅಂದ್ರ ಡುಬ್ಬ, ಹಂಗೆ ಅಂದ್ರೆ ಜಾಕೆಟ್. ಏ ನೀ ಲಾಸ್ಟ್ ಮಂತ್ ಸ್ಟೂಡೆಂಟ್ ಅಲ್ಲ ಅನ್ಸಿತ್ಲೆ ನನಗ. ನೀ ಯಾವಾಗ ಎಮ್ಮಿ ಬೋಳ್ಸೋಣ ಅಂದಿಲ್ಲ ಗೊತ್ತಾತ್ ನನಗ. ಇವ ಪಾಟಿ ಕೈಚೀಲ ಕಿಟಕಿಯಾಗ ಸೊರ್ರ ಹೋಗದ್ ಬಂದಾನಂತ. ಹೇರ್ ಅಂದ್ರ ತುಪ್ಪಳು ತುಪ್ಪಳು, ಇವಕ್ಕೆ ಏನಂತೀರಿ ಜಿ?
ಕೂದಲ, ಕೂದಲ, ಹ್ಮ್ ಕೂದಲ,
ಜಡಿ ಜಡಿ ಹೌದಲ್ಲ? ಹಂಗ್ಯಾಕೋ ಇಂಗ್ಲೀಷ್ನಾಗ ಏನಂತಾರ? ಹೇರ್ ಹೇರ್ ಅನ್ಬೇಕು.
ಹೇರ್
ಏನ್ ಅನ್ಬೇಕು?
ಹೇರ್.
ಹಾ, ಗುಡ್ ಗರ್ಲ್, ಹಾ ಗುಡ್ ಬಾಯ್, ಒಳ್ಳೆ ಹುಡುಗ.
ಏಯ್
ಹಾ, ಲೆಫ್ಟ್ ಹ್ಯಾಂಡ್ಲೆ ಸ್ಮೂತ್ಲೆ.